DUSHYANT SCIENTIFICVAASTU floor plans farm ಹೌಸ್ಗೆ Dushyanth Scientific ವಾಸ್ತುವಿನ ಪ್ರಕಾರ ನೀಲಿ ನಕ್ಷೆಗಳು ಅಂದರೆ ಫಾರ್ಮ್ ಹೌಸ್ನಲ್ಲಿ ನೀವು ಯಾವ ರೀತಿ ಮನೆ ಕಟ್ತೀರಾ ನೋಡಿ. ವೆಂಟಿಲೇಟರ್ ಗವಾಕ್ಷಿಗಳ ಅವಶ್ಯಕತೆ ನೋಡಿ. ಒಂದು ಎರಡು ಗವಾಕ್ಷಿಗಳು ಒಂದು ಬೆಡ್ರೂಮಲ್ಲಿದ್ದರೆ ಹವಾ ನಿಯಂತ್ರಣ ಮಾಡುತ್ತೆ, ಎಸಿಯ ಅವಶ್ಯಕತೆಯೇ ಇಲ್ಲ ನಮಗೆ. ಅಷ್ಟು ಚಂದ. ಬಿಸಿ ನೀರು ತಣ್ಣೀರು ಹೇಗೆ ವ್ಯತ್ಯಾಸ ಆಗುತ್ತೆ, ಬಿಸಿ ಗಾಳಿ ತಣ್ಣಗಿರೋ ಗಾಳಿನ ವ್ಯತ್ಯಾಸ ಮೂಡಿಸುವಂಥ ಶಕ್ತಿ ಗವಾಕ್ಷಿಗಳಿರುತ್ತೆ. ಕಿಟಕಿ ಮಾಡಿಸ್ತೇವೆ, ಗವಾಕ್ಷಿಗಳನ್ನು ಮರಿತಿದ್ದೇವೆ. ಗವಾಕ್ಷಿಗಳನ್ನು ಮಾಡಿಸಿ ಇದರ ವಿಜ್ಞಾನ, ಅದರ ಆನಂದನ ನೀವು ಅನುಭವಿಸಬೇಕು. ಮನೆಗೆ ಎಷ್ಟೇ ಮಹಡಿಗಳಿರಲಿ, ಆ ಮಹಡಿಗಳಲ್ಲಿ ಗವಾಕ್ಷಿಗಳಿದ್ದರೆ ಕಿಟಕಿಗಳು, ಆ ಕಿಟಕಿಗಳ ಮೆರುಗೇ ಜಾಸ್ತಿ ಇರುತ್ತೆ ನೋಡಿ. ಹಾಗಾಗಿ ಗವಾಕ್ಷಿಗಳನ್ನು ಇಡೋಕ್ಕೆ ಪ್ರಯತ್ನ ಪಡಿ. ನಿಮಗೆ ನೀಲಿ ನಕ್ಷೆಗಳು ಮತ್ತು ನಮ್ಮ ವಿಚಾರವಾಗಿ ಹೆಚ್ಚು ಬೇಕಂದರೆ Dushyanth Scientific Vastu ಅಂತ ಗೂಗಲ್ ಮಾಡಿ, ಅಲ್ಲಿ ಕಮೆಂಟ್ ರಿವ್ಯೂ ಮಾಡಿ, ನಿಮಗೆ ನಮ್ಮ ವಿಚಾರಗಳು ತಿಳಿಯುತ್ತೆ. ನೀವು ವಾಸ್ತುವಿನಲ್ಲಿ ಕ್ರಾಂತಿ ಮೂಡಿಸಬೇಕೆಂದರೆ, ನಮ್ಮ ಕರ್ನಾಟಕಕ್ಕೆ ನೆಮ್ಮದಿ ಸುಖ ಶಾಂತಿ ವಾಸ್ತುವಿನಲ್ಲಿ ಕ್ರಾಂತಿ ಮೂಡಿಸಬೇಕೆಂದರೆ ನನ್ನ ಜೊತೆ ಕೈ ಜೋಡಿಸಿ ಎಲ್ಲ ಮನೆಗಳನ್ನು ಸುಭದ್ರತೆ ಮಾಡೋಣ, ಆರೋಗ್ಯಭರಿತವಾಗೋಣ, ವಾಸ್ತುಭರಿತ ಮಾಡೋಣ. ನೋಡ್ಕೊಳ್ಳಿ, ಹುಷಾರಾಗ್ರಿ, ಜಾಗೃತರಾಗ್ರಿ. ವಂದನೆಗಳು.